ಇದೆ ಇದೆ ಯಾವ ಜಗ್ಗಿರ್ತಾವ ಅಂತೇಳಿ ನೋಡಿದ್ವಿ. ಈ ವಿಡಿಯೋದಾಗ ಏನು ಮಾಡಪ್ಪ ಅಂದ್ರೆ, ಈ ವಿಡಿಯೋದೊಳಗೆ ಎರಡು ಗಲಿ ಡಬ್ಬಿ ತೊಗೊಂಡು ಮತ್ತು ನಾಲ್ಕು ಗಲಿ ಡಬ್ಬಿ ಎರಡು ಕೂಡಿ ಮಣ್ಣು ತುಂಬಿ ಅಲ್ಲಿ ತೆಗ್ಗಾಗೈತಿ, ತೆಗ್ಗ ಮುಚ್ಚುನು ಬರ್ರಿ ಫ್ರೆಂಡ್ಸ್. ಇದನ್ನ ಇದ್ರಲ್ಲೇನ ಓಡಿಸುನು ಇದೇ ಗಾಡಿನ. ಎರಡು ಗಲಿ ಡಬ್ಬಿ ನಾಲ್ಕು ಗಲಿ ಡಬ್ಬಿ ತೊಗೊಂಡು ಮಣ್ಣು ತುಂಬಿ ಮುಚ್ಚುನು ಫ್ರೆಂಡ್ಸ್. ನೀವು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬಡ ಬಡ ಸಬ್ಸ್ಕ್ರೈಬ್ ಆಗಿರಿ. ಈಗ ಪಕ್ಕದ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ಇಲ್ಲಿ ಹೋಗಿ ಇಡ್ತೀನಿ, ಇಲ್ಲೇ ಹೊರಗಡೆ ಇಡ್ತೀನಿ. ಇಲ್ಲಿ ಹಿಡ್ದು ಡಬ್ಬಿ ತಳ್ಕೊಂಡು ಹೋಗೋಣ ಫ್ರೆಂಡ್ಸ್. ನೋಡ್ಕೊಳ್ಬೋದು ಇಲ್ಲಿ ರಿಮೋಟ್ ಅಂತ ತೊಗೋತೀನಿ. ರಿಮೋಟ್ನಾಗ ಚಾರ್ಜಿಂಗ್ ಇಲ್ಲ ಫ್ರೆಂಡ್ಸ್, ನೋಡ್ಕೊಳ್ಬೋದು. ಇದಕ್ಕೊಂದು ಮನಿ ಮಾಡ್ಬೇಕು ಅನ್ನೋದು ಫ್ರೆಂಡ್ಸ್, ಅಲ್ಲಿ ಎಲ್ಲಾರ ಅಲ್ಲಿ ಮಾಡಿ ನೋಡೋಣ ಫ್ರೆಂಡ್ಸ್. ಮಾಡು ಅದನ್ನೆಲ್ಲ ಒಟ್ಟು ವಿಡಿಯೋ ಮಾಡೋನು, ನೋಡ್ಕೊಳ್ಬೋದು. ಜೋಡಿಸಿ ಸಿಗ್ತೀನಿ ಫ್ರೆಂಡ್ಸ್ ನಿಮಗಿನ್ನ ಜೋಡಿಸ್ತೇನೆ ಫ್ರೆಂಡ್ಸ್. ನೋಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಿ ತರ್ಬಿದ್ದೀನಿ ಈಗ ಟ್ರ್ಯಾಕ್ಟರ್ ಇಲ್ಲಿ ತರ್ಬಿದ್ದೀನಿ. ಈಗ ಸ್ಟಾರ್ಟ್ ಮಾಡೋಣ. ಈಗ ಟ್ರ್ಯಾಕ್ಟರ್ ಸ್ಟಾರ್ಟ್ ಮಾಡಿ ನೋಡ್ಕೊಳ್ಬೋದು. ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಡಬ್ಬಿ ತಳಕಾಕೋ ಇನ್ನೂ ಇಲ್ಲಿ ನೋಡ್ಕೊಳ್ಬೋದು. ಡಬ್ಬಿ ತಳಕಾಕೋನು ಇನ್ನೊಂದು ಸ್ವಲ್ಪ ಈ ಕಡೆ ಬರ್ಬೇಕು ಫ್ರೆಂಡ್ಸ್. ಕರೆಕ್ಟ್ ಜಾಗ ಸೆಟ್ ಆಯ್ತು ಫ್ರೆಂಡ್ಸ್, ನೋಡ್ಕೊಳ್ಬೋದು. ಇಲ್ಲಿ ಬೆನಿ ಹಾಕುನು, ಬೆನಿ ಹಾಕಿದ್ವು ಬರೋಬ್ಬರ ಆಯ್ತು ನೋಡ್ಕೊಳ್ಬೋದು. ಸ್ಟ್ಯಾಂಡ್ ತೆಗಿತೀನಿ, ಸ್ಟ್ಯಾಂಡ್ ತೆಗೆದು ಇದನ್ನು ಆಯಿಲ್ ಪೈಪ್ ಮೇಲ್ಗಡೆ ಹಾಕ್ತೀನಿ ನೋಡ್ಕೊಳ್ಳಿ. ಈಗ ಮಣ್ಣು ತುಂಬ್ಕೊಂಬರಕ್ಕೆ ಹೋಗೋಣ ಫ್ರೆಂಡ್ಸ. ಮಣ್ಣು ತುಂಬ್ಕೊಂಬರಕ್ಕೆ ಹೋಗೋಣ, ನೋಡ್ಕೊಳ್ಬೋದು. ನೋಡ್ಕೊಳ್ಬೋದು ಫ್ರೆಂಡ್ಸ್, ಹೋಗ್ತಾ ಇದೆ. ಈಗ ಇಲ್ಲೇ ಮಣ್ಣು ತುಂಬುನು, ಇಲ್ಲಿ ಮಣ್ಣಿದೆ ಫ್ರೆಂಡ್ಸ್, ಇಲ್ಲಿ ಇಲ್ಲಿ ಮಣ್ಣು ತುಂಬುನು. ಮಣ್ಣು ತುಂಬಿ ಡಬ್ಬಿ ರಿವರ್ಸ್ ಹಾಕೋಣ ಫ್ರೆಂಡ್ಸ್.
ಗಾಡಿ ಹೊಳಾಕತೈತಿ. ಡಬ್ಬಿನ ಹೊಳಸಿ ಬಿಡ್ನು ಫ್ರೆಂಡ್ಸ, ನೋಡ್ಕೋಬೋದು. ನೋಡ್ಕೊಳ್ಳಿ, ಈಗ ಮಣ್ಣು ತುಂಬುನು. ಈಗ ಬಡ ಬಡ ಮಣ್ಣು ತುಂಬುನು ಫ್ರೆಂಡ್ಸ. ನೋಡ್ಕೊಳ್ಳಿ, ಇಲ್ಲಿ ಸೀದಾ ಆಯ್ತು. ಈಗ ಈಗ ಬಡ ಬಡ ಮಣ್ಣು ತುಂಬುನು. ಎರಡು ಗಲ್ಲಿ ಡಬ್ಬಿನೂ ಫುಲ್ ತುಂಬುನು ಫ್ರೆಂಡ್ಸ್, ನಾಲ್ಕು ಗಲ್ಲಿ ಡಬ್ಬಿನೂ ತುಂಬುನು. ಎರಡು ಗಲ್ಲಿ ಡಬ್ಬಿನ ದೊಡ್ಡದೈತೆ ಫ್ರೆಂಡ್ಸ್, ಇದಕ್ಕಿಂತ ಎರಡು ಗಲ್ಲಿ ಡಬ್ಬಿನ ದೊಡ್ಡದೈತೆ ಫ್ರೆಂಡ್ಸ್ ನಾಲ್ಕು ಗಲ್ಲಿಕ್ಕಿಂತ. ಯಾಕಂದರೆ ಎರಡು ಗಲ್ಲಿದು ಅಡಾಗ್ಲಿಕ್ಕೆ ಹೆಚ್ಚೈತೆ ಫ್ರೆಂಡ್ಸ್. ಹಿಂಗೆ ಹಿಂಗೆ ಉದ್ದದ ಕಟ್ ಕಡಿಮೆ ಐತಿ, ಇದು ಉದ್ದದ ಅಡಾಗ್ಲಿಕ್ಕೆ ಹಿಂಗೆ ಹಿಂಗೆ ಕಡಿಮೆ ಐತಿ, ಹಿಂಗೆ ಹಿಂಗೆ ಜಾಸ್ತಿ ಐತಿ. ಅದಕ್ಕೆ ಅದು ಕಡಿಮೆ ಹಿಡಿತೈತಿ ಫ್ರೆಂಡ್ಸ್, ಇದು ಜಾಸ್ತಿ ಹಿಡಿತೈತಿ ಎರಡು ಗಲ್ಲಿದು. ನೋಡ್ಕೋಬೋದು, ಫುಲ್ಲು ಲೋಡ್ ಐತೆ ಫ್ರೆಂಡ್ಸ್. ಈಗ ನೋಡ್ಕೊಳ್ಳಿ, ಫುಲ್ ಎರಡು ಗಾಡಿ ಎರಡು ಡಬ್ಬಿ ಲೋಡ್ ಅದು ನೋಡ್ಕೋಬೋದು. ನೋಡ್ಕೊಳ್ಳಿ, ಎರಡು ಡಬ್ಬಿ ಲೋಡ್ ಅದು ಫ್ರೆಂಡ್ಸ್. ಈಗ ಚಾಲು ಮಣ್ಣು ನೋಡ್ಕೋಬೋದು ಫ್ರೆಂಡ್ಸ್, ಹಂಗೆ ಒದ್ದಾಡತೈತಿ ಅಂತ ನೋಡ್ಕೊರಿಲ್ಲಿ. ಅಂತೂ ತರಾಕತೈತಿ ಫ್ರೆಂಡ್ಸ್ ಡಬ್ಬಿ. ನೋಡ್ಕೋಬೋದು. ನೋಡ್ಕೊಳ್ಬೋದು ಫ್ರೆಂಡ್ಸ್ ಹೆಂಗೆ ತರ್ತಾಯಿದೆ ಅಂತ. ನೋಡ್ಕೊಳ್ಳಿ, ಎರಡು ಡಬ್ಬಿ ಮಣ್ಣು ಐತೆ ನೋಡ್ಕೊಳ್ಬೋದು ಫ್ರೆಂಡ್ಸ್ ಇಲ್ಲಿ.
ಇಲ್ಲಿ ಹಿಂಗೆ ಇದೇ ಇದೇ ರೂಟ್ ಕೊಟ್ಟು ಮೇಲೆ ಏರ್ಸುನು ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಹೆಂಗೆ ಏರ್ತೈತೆ ನೋಡ್ಬೋದು. ಒಂದು ಕಡೆ ಈಗ ಕಲ್ಲೈತಿ, ಈಗ ಕಲ್ಲು ತೆಗೆದ ಏರ್ಸುನು ಫ್ರೆಂಡ್ಸ್, ಎನ್ ಸಿ ಮೇಲೆ ಏರ್ಸುನು. ನೋಡ್ಕೊಳ್ಬೋದು ಫ್ರೆಂಡ್ಸ್, ಏರ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ಮುಂದ್ಗಡೆ ವೇಟ್ ಆಗಬೇಕು ಫ್ರೆಂಡ್ಸ್, ಜಗ್ತಾ ಇಲ್ಲ ಯಾಕೋ. ಗಾಡಿ ಮುಂದ್ಗಡೆ ತಲೆಗಿಳಿಸ್ತೀನಿ, ನೋಡ್ಕೋಬೋದು. ನೋಡ್ಕೊಳ್ಬೋದು ಫ್ರೆಂಡ್ಸ್ ಯಾವ ರೀತಿ ತರ್ತಾ ಇದೆ ಅಂತ. ಏರ್ತೀವಿ ನೋಡ್ರಿ ಕಡೆಗೂ. ಬ್ಯಾಟ್ರಿ ಚಾರ್ಜ್ ಖಾಲಿ ಆಗ್ತಾ ಇದೆ ಫ್ರೆಂಡ್ಸ್. ಸ್ವಲ್ಪ ಗಾಡಿ ಈ ಕಡೆ ತಗೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಕಡೆಗೂ ಏರ್ತು. ಓ ಡಬ್ಬಿ ಬೀಳುತ್ತೆ, ಡಬ್ಬಿ ಬಿದ್ದೇ ಬಿಡುತ್ತೆ ನೋಡ್ಕೊಳ್ಬೋದು ಫ್ರೆಂಡ್ಸ್ ಇಲ್ಲಿ. ಓಹೋ, ಪೂರಾ ಅಡ್ಡ ಆಗೈತೆ ಫ್ರೆಂಡ್ಸ್, ನೋಡ್ಕೊಳ್ಬೋದು. ನೋಡ್ಕೊಳ್ಳಿ ಇಲ್ಲಿ ಹೆಂಗೆ ಮಾಡ್ತಾ ಇದೆ ಅಂತ. ನೋಡ್ಕೊಳ್ಬೋದು ಫ್ರೆಂಡ್ಸ್ ಯಾವ ರೀತಿ ತಿರುಗ್ತಾ ಇದೆ ಅಂತ ನೀವು ನೋಡ್ಕೊಳ್ಳಿ. ಜಗಿತಿ ಫ್ರೆಂಡ್ಸ್.
ಈ ರೀತಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಅದ್ರ ಇದ್ರ ಸ್ಟೇರಿಂಗ್ ಹಿಂಗೆ ಕುಂಡ್ರವಲ್ತು ಫ್ರೆಂಡ್ಸ್, ಕಟ್ಕೊಂಡ್ರವಲ್ತು. ಕಟ್ಕೊಂಡ್ಕಾನ ಇಲ್ಲೇ ಸುರುನು ಫ್ರೆಂಡ್ಸ್, ಇಲ್ಲೇ ನೋಡ್ಕೊಳ್ಬೋದು. ನೋಡ್ಕೊಳ್ಳಿ, ಈಗ ಇಲ್ಲೇ ಡಂಪ್ ಮಾಡೋಣ. ಓಕೆ ಬಾಯ್ ಫ್ರೆಂಡ್ಸ್, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಯಾವ ರೀತಿ ಏನು ಮಾಡ್ಬೇಕು ಈ ಗಾಡಿಗೆ ಅಂತ ನೀವೇ ಹೇಳಿ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ ಫ್ರೆಂಡ್ಸ್. ನೋಡ್ಕೊಳ್ಬೋದು ಹೆಂಗೆ ಹೋಗ್ತಾ ಇದೆ ಅಂತ ನೋಡ್ಕೊಳ್ಳಿ, ಯಾವ ರೀತಿಯಾಗಿದೆ ಅಂತ ನೀವೇ ನೋಡ್ಕೊಳ್ಳಿ. ಇಲ್ಲಿ ಯಾವ ರೀತಿ ಕಲ್ಲಲ್ಲಿ ಸಿಕ್ಕೊಂಡಿದೆ ಫ್ರೆಂಡ್ಸ್. ರಿವರ್ಸ್ ಬತ್ತು ನೋಡ್ಕೊಳ್ಳಿ. ಓಕೆ ಬಾಯ್ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ friends. Okay bye friends.